ನಮಸ್ಕಾರ ವೀಕ್ಷಕರೇ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ನನ್ನ Therapy ಕ್ಲೈಂಟ್ಸ್ಗೆ, healing is just a thought away ಅಂತ. ಅಂದ್ರೆ ಚಿಕಿತ್ಸೆ ಪಡ್ಕೊಳ್ಳೋದು, ಗುಣಮುಖ ಆಗೋದು, ಅಥವಾ ನಮಗಿರುವಂತಹ ಸಂದಿಗ್ಧ ಪರಿಸ್ಥಿತಿಯಿಂದ ಹೊರಗಡೆ ಬರೋದು, ನಾವು ಅನುಭವಿಸ್ತಾ ಇರೋ ಯಾತನೆ, ಕಾಯಿಲೆ, ನೋವು, ಹಿಂಸೆ, ಮಾನಸಿಕ ಕಿರಿಕಿರಿ, ದೈಹಿಕವಾಗಿ ಆಗ್ತಾ ಇರುವಂತಹ ಒಂದು ಅನಾರೋಗ್ಯ ಅಥವಾ ಅದಕ್ಕೆ ಕಾಯಿಲೆ ಅಂತ ಹೆಸರು ಕೊಟ್ಟರು ಅದರಿಂದ ಹೊರಗಡೆ ಬರೋಕೆ ಒಂದು ಧನಾತ್ಮಕವಾದ ಸ್ಪಷ್ಟವಾಗಿರುವಂತಹ ಆಲೋಚನೆ ಅತ್ಯಂತ ಮುಖ್ಯ. ಅಲ್ಲಿಂದ ಅದು ತಾನಾಗೆ ಬೇರೆ ಬೇರೆ ಹಾದಿಗಳನ್ನ ತಾನೇ ತೆರೆದುಕೊಳ್ತಾ ಹೋಗತ್ತೆ. ನಿಮ್ಮನ್ನ ಆ ಅಲ್ಟಿಮೇಟ್ ಗೋಲ್ ಅಥವಾ ಗುರಿ ಚೆನ್ನಾಗ್ ಆಗಬೇಕು ಅಥವಾ ಆಗಿದ್ದೀನಿ ಎನ್ನುವಂತ ಸ್ಥಿತಿಗೆ ಕರ್ಕೊಂಡು ಹೋಗಕ್ಕೆ ಅಂತ. ಇವತ್ತು ನಮ್ ಜೊತೆ ನಮ್ಮ Therapy ಕ್ಲೈಂಟ್ ಗ್ರೇಸಿ ಅವರಿದ್ದಾರೆ. ಗ್ರೇಸಿ ಅವರು ನಮ್ಮ ಹತ್ರ ಬಂದಾಗ ವಿತ್ ಹರ್ ಪರ್ಮಿಷನ್ ಅವ್ರಿಗೆ ಹೇಗೆ ಅಂದ್ರೆ, ನನಗೆ ಏನೋ ಸ್ಪೈಸಿ ತಿನ್ನಕ್ ಆಗ್ತಾ ಇಲ್ಲ, ಒಂಥರ ಹೇಗಾಗತ್ತೆ ಅಂದ್ರೆ, ಅಯ್ಯೋ ಬೇಡಪ್ಪ ಊಟನೇ ಬೇಡ ನನಗೆ, ಇದು ತಿಂದ್ರೆ ಆಗಲ್ಲ, ಅದು ತಿಂದ್ರೆ ಆಗಲ್ಲ, ಈ ತರದೊಂದು ಯಾತನೆಯನ್ನ ಅನುಭವಿಸ್ತಾ ಇದ್ದೀನಿ ಅಂತ ಹೇಳಿ ಬಂದ್ರು. ಆಗ ಗ್ರೇಸಿ ಅವರಿಗೆ ತುಂಬಾ ಓಪನ್ನೆಸ್ ಇತ್ತು ಟ್ರೀಟ್ಮೆಂಟ್ ಬಗ್ಗೆ. ನನಗೆ ಗೊತ್ತಿದೆ ಇದು ಕೇವಲ ಹೊಟ್ಟೆಲೇನೋ ಸಮಸ್ಯೆ ಅಥವಾ ಏನೋ ಹೊಟ್ಟೆಲಿರೋ ಕಾಯಿಲೆ ಅಲ್ಲ, ಈ ತರದೊಂದು ಕಂಡೀಷನ್ ಇಂದ ಬೇರೆ ಏನೋ ಕಾರಣಗಳಿದೆ ಅನ್ನೋದು ನನಗೆ ಗೊತ್ತಿದೆ, ಬಟ್ ಹೇಗ್ ಮಾಡ್ಕೋಬೇಕು, ಏನ್ ಮಾಡ್ಕೋಬೇಕು, ಎಲ್ಲಿರುತ್ತೆ ಆ ಒಂದು ಆಲೋಚನೆ ಅಥವಾ ಆ ಒಂದು ಮೂಲ ನನಗೆ ಗೊತ್ತಿಲ್ಲ ಅಂತ ಹೇಳಿ ಸಂಪೂರ್ಣವಾಗಿ ಟ್ರೀಟ್ಮೆಂಟ್ಗೆ ಸರೆಂಡರ್ ಆದ್ರು. ಬನ್ನಿ ಗ್ರೇಸಿ ಅವ್ರ ಹತ್ರ ಮಾತಾಡೋಣ. ಗ್ರೇಸಿ ಅವರೇ, welcome. Thank you so much for willing to share your opinion. So ಊಟನೇ ಒಂದು ಹಿಂಸೆ ಆಗೋ ಲೆವೆಲ್ ಇಂದ ಹಿಡಿದು ಈಗ ನೀವು ಈಗಷ್ಟೇ ನಾವು ವಿಡಿಯೋ ಮಾಡೋಕ್ಕಿಂತ ಮುಂಚೆ ಹೇಳ್ತಾ ಇದ್ರಿ, ನಾನು ತುಂಬಾ ಜನ ಫ್ರೆಂಡ್ಸಿಗೆ ನಿಮ್ ವಿಡಿಯೋಗಳನ್ನ ಹಂಚ್ಕೊಳ್ತೀನಿ, ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಅಂತ ಹೇಳ್ತೀನಿ, ಖಂಡಿತ ಪಾಸಿಬಲ್ ಇದೆ ಚೇಂಜ್ ಅನ್ನೋದು ಅಂತ ಮೋಟಿವೇಟ್ ಮಾಡ್ತೀನಿ ಅಂತ. ಇನ್ಫ್ಯಾಕ್ಟ್ ನಮ್ಮ ಮಕ್ಕಳಿಗೂ ಈ ಸೈನ್ಸಸ್ ಬಗ್ಗೆ ಕಲೀರಿ ಅಂತ ಹೇಳ್ತಾ ಇದ್ದೀನಿ ಅಂತ. ಸಚ್ ಅ ಫಿನಾಮಿನಲ್ ಶಿಫ್ಟ್. ನಿಮ್ಮ ಸಮಸ್ಯೆ ವಾಸಿ ಆಗಿದೆ ಅನ್ನೋದು ಒಂದಾದ್ರೆ, ನಿಮ್ಮ ಜೀವನವನ್ನು ನೋಡೋ ದೃಷ್ಟಿಕೋನವೇ ಇಷ್ಟೊಂದು ಬದಲಾಗಿದೆ ಅನ್ನೋದು ತುಂಬಾ ಒಂಥರ ಸಂಭ್ರಮ ಕೊಡುತ್ತೆ ಮನಸ್ಸಲ್ಲಿ. ಸೊ ನಮ್ಮ ವೀಕ್ಷಕರಿಗೆ ನಿಮ್ಮ ಅನುಭವದ ಬಗ್ಗೆ, ಈ ಥರದೊಂದು Positive Thinking ಬಗ್ಗೆ, ಆರೋಗ್ಯದ ಈ ಥರದೊಂದು ವಿಧಾನದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ, ದಯವಿಟ್ಟು ಹೇಳಿ.
ಮೊದಲಿಗೆ Dr Purvi Jayaaraajಗೆ ಗುರುವಾಗಿ ಅವರಿಗೆ ತುಂಬಾ ವಂದನೆ ಹೇಳ್ತೀನಿ.
Thank you, thank you.
ಮತ್ತೆ ಅವರು ಇನ್ನೂ ಪ್ರತಿದಿನ ಪ್ರತಿ ಕ್ಷಣಗಳಲ್ಲೂ ಹೊಸ ಹೊಸ ಒಂದು ಆಲೋಚನಾ ವಿಧವನ್ನು ನಾವು ಯಾವ ರೀತಿಯಲ್ಲಿ ಬದಲಾಯಿಸ್ಕೊಳ್ಬಹುದು, ಇಲ್ಲೇ ಇದೆ, ನಿಮ್ಮಲ್ಲೇ ಇದೆ ಆ ಶಕ್ತಿ ಅನ್ನೋದನ್ನ ಅವ್ರು ಎತ್ತಿ ಹೇಳುವಾಗ ತುಂಬಾ ಖುಷಿ ಆಗ್ತದೆ. ಅವರಂತವ್ರು ಈ ಪ್ರಪಂಚದಲ್ಲಿ ಇರೋದು ತುಂಬಾ ಒಂದು ಅತ್ಯಮೂಲ್ಯವಾದ ಮುತ್ತುಗಳು. ನಾವು ಅವರಿಂದಾಗಿ ಆ ಒಂದು ವೈಬ್ರೇಷನ್ಸ್ ನ ತಗೊಂಡು ನಮ್ಮಿಂದ ಆದಷ್ಟು ಬೇರೆಯವ್ರಿಗೆ, ಬೇರೆಯವ್ರಿಗೆ ಮಾಡದೇ ಇದ್ರೆ ನಾವು ಅಟ್ಲೀಸ್ಟ್ ಪಾಸಿಟಿವಿಟಿಯಲ್ಲಿ ಇದ್ರೆ ನಮ್ಮ ಸುತ್ತಮುತ್ತ ಇರುವ ನಮ್ಮ ಮನೆಯವರು, ಮೊದಲಿಗೆ ನನ್ನ ಗಂಡ, ಮಕ್ಕಳು, ಅವರಿಂದಾಗಿ ಅವ್ರ ಫ್ರೆಂಡ್ ಸರ್ಕಲ್ ಎಲ್ಲರೂ ಒಂದು ಪಾಸಿಟಿವ್ ಆಗಿದ್ರೆ ಈ ಜಗತ್ತು ಎಷ್ಟು ಪ್ರೀತಿಮಯವಾಗಿರುತ್ತೆ, ಸುಂದರಮಯವಾಗಿರುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
Beautiful.
But only thing, two things. First, ನಾನು ಚೆನ್ನಾಗಿ ಅಂದ್ರೆ ನಾನು ಖುಷಿಯಾಗಿರ್ಬೇಕು. ನಾನು ಹುಟ್ಟಿರೋದು ಬರೀ ಪಡಕ್ಕಲ್ಲ, ಒಂದು ಸಂತೋಷವಾಗಿ ಇರಬೇಕಾಗಿರೋದೇ ನನ್ನ ಜನ್ಮದ ಒಂದು ಸಾರ್ಥಕತೆ ಅಂತ ಅನ್ಕೊಂಡ್ರೆ ಪ್ರತಿಯೊಂದನ್ನು ಚೂಸ್ ಮಾಡಬೇಕು. Today I want to be happy, so to be happy what I can I do? So ನಾನೀಗ ಏನ್ ಮಾಡ್ತೀನಿ, ಪ್ರತಿಯೊಂದು ವಿಷಯನೂ ಮೈಂಡ್ಫುಲ್ ಆಗಿ ಮಾಡ್ಲಿಕ್ಕೆ ಶುರು ಮಾಡ್ತೀನಿ.
Wow,
ಆಮೇಲೆ I mind my words. ನಾನು ಮೊದಲ ತರ ಯಾವಾಗಲೂ ನಾನು ಯಾರನ್ನು ನಿನ್ ಕತ್ತೆ ಹೋಗ್ ಓಹೋ ಯಾವುದನ್ನು ತುಂಬಾ ಮೈಂಡ್ಫುಲ್ ಆಗಿ ನಾನು ಮಾತಾಡಬೇಕು. ಮಕ್ಳ ಹತ್ರನೂ ಅದೇ ಹೇಳ್ತೀನಿ, ನಾವ್ ಏನಾದ್ರು ಒಂದು ಸುಮ್ಮನೆ ಆಕಸ್ಮಿಕವಾಗಿ ಮಾತಾಡಿದ್ರು ಅದರಿಂದ ಎಷ್ಟು ಪ್ರಭಾವ ಇದೆ ಅಂತ ನನಗೀಗ ಅರ್ಥ ಆಗುತ್ತೆ. ಸೊ ಏನ್ ಆಗ್ಬೇಕು ಅಂತ ಅನ್ಕೊಂಡಿರ್ತೀನಿ ಅದನ್ನ ಪಡ್ಕೊಳ್ಳಿಕ್ಕೆ ನಾನು ಯಾವ ರೀತಿ ಸಿದ್ಧತೆ ಮಾಡ್ಕೊಳ್ಬೇಕು ಅಂತ ಪ್ರತಿ ಸತಿನೂ ನನ್ನ ಜೊತೆಗೆ ಕೂತ್ಕೊಂಡು ಸಮಯನ ಕಳೀಲಿಕ್ಕೆ ತುಂಬಾ ಆಸೆ ಪಡ್ತೀನಿ. ಸಾಧ್ಯವಾದಷ್ಟು ನನಗೆ one of the best time ಅಂದ್ರೆ ನಾನು ನನ್ನೊಂದಿಗೆ ಕಳೆದುಕೊಳ್ಳುವ ಸಮಯ ಅಂತ ನಾನು ಹೇಳ್ಬೋದು.
self time,
ಅದು ತುಂಬಾ ಇಂಪಾರ್ಟೆಂಟ್. ನಾನು ಎಷ್ಟು ಎನರ್ಜೈಸ್ ಮಾಡ್ಕೊಳ್ತೀನೋ ಅಷ್ಟು ವೈಬ್ರೆಂಟ್ ಆಗಿ I can just radiate to others.
excellent. Gracy ಅವರೇ, ನಂಗೆ ಇಲ್ಲೊಂದು ಮುಖ್ಯವಾದ ಪ್ರಶ್ನೆ ಇದೆ. ಈಗ ಮನುಷ್ಯ ಒಂದ್ ರೀತಿ ನಾವು ಬದುಕಿರೋದೇ ತಿನ್ನಕ್ಕೆ ಅನ್ನೋಷ್ಟು ಆಸೆ ಪಡ್ತೀವಿ ನಾವು ಆಹಾರನ ಅಲ್ವಾ? ಒಂದೊತ್ತು ಊಟ ಆ ಕಡೆ ಕಡೆ ಆದ್ರೂ ನಮ್ಮ ಮೈಂಡ್ ರೆಸ್ಟ್ಲೆಸ್ ಆಗ್ಬಿಡುತ್ತೆ. ಹಾಗಿರ್ಬೇಕಾದ್ರೆ ಆಹಾರವನ್ನೇ ನಾನು ಎಂಜಾಯ್ ಮಾಡಕ್ ಆಗಲ್ಲ ಅನ್ನೋ ಸ್ಥಿತಿ ತುಂಬಾ ಗಂಭೀರವಾದದ್ದು ಅದು. ಆ ಒಂದು ಕಂಡೀಷನ್ ಅಲ್ಲಿ ನಿಮ್ ಮೈಂಡ್ ಅದನ್ನ ಹ್ಯಾಂಡಲ್ ಮಾಡ್ತಾ ಇದ್ದಿದ್ದಕ್ಕೂ ಇದೆಲ್ಲ ವಾಸಿಯಾಗಿ ನಿಮ್ಗೆ ಈ ವಿದ್ಯೆಗಳೆಲ್ಲ ಗೊತ್ತಾಗಿ ಅಯ್ಯೋ ಸ್ವಯಂ ಚಿಕಿತ್ಸೆ ಮಾಡ್ಕೋಬಹುದಾಗಿದೆ ನಮ್ಮ ಆಲೋಚನೆ ಮೂಲಕನೇ, ಅಂತರ್ ಚಿಕಿತ್ಸೆ ಅನ್ನೋದು ಒಂದಿದೆ, ಇದು ಪ್ರಾಚೀನವಾಗಿ ನಮ್ಮಲ್ಲಿ ಯಾವಾಗ್ಲೂ ಇತ್ತು, ಅದನ್ನ ನಾವ್ ಇವಾಗ ಅರ್ಥ ಮಾಡ್ಕೋಬೇಕಾಗಿದೆ ಅನ್ನೋ ಈ ಮೈಂಡ್ ಸೆಟ್ಗೂ ಇವಾಗ ಏನಾದ್ರು ಸಣ್ಣ ಪುಟ್ಟ ಸಮಸ್ಯೆ ಬಂದ್ರೆ ಅದನ್ನ ಹ್ಯಾಂಡಲ್ ಮಾಡೋದಕ್ಕೂ ಏನ್ ಡಿಫ್ರೆನ್ಸ್ ಪ್ರಮುಖವಾಗಿ ನೀವು ಕಂಡಿಡ್ಕೊಂಡಿದ್ದೀರಾ?
ಇದು ತಿಳಿಲಿಕ್ ಮುಂಚೆ ನನಗೆ ಒಂಥರ ಕ್ರಾನಿಕ್ ಒಳಗಡೆ ಹೊಟ್ಟೆಲೆ ಹಿಡ್ಕೊಳಂಗಾಗೋದು, ಉರಿಯೋದು, ಅದನ್ನ ಹೆಂಗ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇರ್ಲಿಲ್ಲ. ಮೆಡಿಸಿನ್ಸ್ ತಗೊಳ್ತಾ ಇದ್ದೆ ಒಂದು 3 months 4 months doctor ಹತ್ರ ಹೋಗಿ ಅದು ಸರಿ ಹೋಗೋದು. ಮತ್ತೆ ಒಂದು ಚೂರು ಏನಾದ್ರು ಸ್ಪೈಸ್ ಏನೋ ತಿಂದಾಗ ನನ್ಗಂತೂ ಹೊಟ್ಟೆ ಕೂತ್ರೆ ಅಯ್ಯೋಪ್ಪ ಭಗವಂತ ಇದರಿಂದ ಪಾರಾದ್ರೆ ಸಾಕಾಗಿತ್ತು, ಆಗುತ್ತಾ, ನಾನು ಇನ್ನೂ ಬೇರೆ ತರ ಚೆನ್ನಾಗಿ ಆಹಾರ ತಿಂತೀನಾ ಅಥವಾ ನನ್ನ ಮಕ್ಕಳು ಯಾರು, ಒಂಥರ ತುಂಬಾ ಭಯ ಆಗೋದು, ಆತಂಕ ಆಗ್ಬಿಡೋದು. ನಾನು ಇದರಿಂದ ರಿಕವರ್ ಆಗೋದೇ ನನ್ಗೊಂದು ಡ್ರೀಮ್ ಆಗಿತ್ತು. ಬಟ್ ಆಮೇಲೆ ಸ್ಲೋಲಿ ನಾನು ಏನ್ ಮಾಡಿದೆ, ಮೆಡಿಕಲಿ ಹೋದೆ, ಡಾಕ್ಟರ್ ಹೇಳಿದ್ರು ಮೆಡಿಸಿನ್ಸ್ ಕೊಡೋರು. ಬಟ್ ನಾನು ಯಾವಾಗ ಕಂಟಿನ್ಯೂಸ್ ಆಗಿ ಈ ತರ ಪ್ರಾಬ್ಲಮ್ ಹೇಳಿದಾಗ ಕ್ರೋನಿಕ್ ಆಗಿರುತ್ತೆ, ನೀವು ಒಂದ್ಸತಿ ಹೋಗಿ ಮೆಡಿಕಲ್ ಚೆಕಪ್ ಮಾಡಿಸ್ಕೊಳ್ಳಿ ಅಂದ್ರು. ನನ್ಗೆ ಆಸ್ಪತ್ರೆ ಸ್ವಲ್ಪ ಭಯ ಇತ್ತು, ಅಲ್ಲಿ ಹೋದ್ರೆ ಒಂದ್ ಹೇಳಿದ್ರೆ ಒಂದೊಂದು ಚೂರು ದುಡ್ಡ ಹೇಳ್ತಾರೆ ಅಂತೇಳಿ ಆ ಭಯದಲ್ಲಿ ನಾನು ಏನ್ ಮಾಡಿದೆ, ಸ್ವಲ್ಪ ಹಿಂದೇಟ್ ಹಾಕಿದ್ದೆ. ಆವಾಗ ಅಯ್ಯೋ ನಮ್ಗೆ ಏನೇನೋ ಚೆಕಪ್ ಹೇಳ್ತಾರೆ, ಅದೆಲ್ಲ ಮಾಡಕ್ಕಾಗುತ್ತಾ ಅಂತ ಒಂದು ಭಯ ಇತ್ತು. ಅದಕ್ಕೆ ಹೋಗಕ್ ಮುಂಚೆ I want to give first approach. ಸರಿ, ಅದಕ್ಕೆ ಮುಂಚೆ ನನಗೆ ಮೀನ್ ಮೇಲೆ ಒಬ್ರು ಹೇಳಿದ್ರು, ಈ ತರ ನೀವು ಒಂದು ಡ್ರಗ್ಲೆಸ್ ಥೆರಪಿಸ್ಟ್ ಇದ್ದಾರೆ, ಜಸ್ಟ್ ಕೇಳಿಸ್ಕೊಳ್ಳಿ ಅವ್ರು ಮಾತಾಡೋದು ಅಂತ. ಮತ್ತೆ ಅವ್ರು ಯಾವಾಗ್ಲೂ ಹೇಳೋರು ಸ್ವಲ್ಪ ನಿಮ್ಮನ್ನ ಸೈಮಲ್ಟೇನಿಯಸ್ ಆಗಿ ಹೋಲ್ತಾರೆ ಅಂತ ಹೇಳೋರು, ಅಂದ್ರೆ ಒಬ್ರ ತರ ತುಂಬಾ ಜನ ಇರ್ತಾರೆ ಅಂತ ಹೇಳೋರು, ನಿಮ್ ತರನೇ ಕಾಣಿಸ್ತಾರೆ ನೋಡಿ ಅಂತ.
<laughs> ಹೌದು ಹೌದು,
ಅವಾಗ ಕೊರೋನಾ ಟೈಮ್ ಮುಂಚೆ ಆವಾಗ ಏನ್ ಮಾಡ್ದೆ ಅಂತ ನನಗೆ ತುಂಬಾ ಖುಷಿ ಆಯ್ತು, ಹೌದಲ್ಲ ಸ್ವಲ್ಪ ಸಿಮಿಲಾರಿಟಿ ಇದೆಯಲ್ಲ ಅಂತ.
ಎಸ್,
ಆಮೇಲೆ ಆಮೇಲೆ ಗೊತ್ತಾಯ್ತು ಅವ್ರೊಬ್ರು ಆಕ್ಚುಲಿ ಡಾಕ್ಟರ್ ಅಂತ ಹೇಳಿ. ಆಮೇಲೆ ನಾನು ಸ್ಲೋಲಿ ದಿನ ಅವ್ರು ಕಳ್ಸುವಂತ ವಿಡಿಯೋಗಳು ಆಮೇಲೆ ಅನ್ಕೊಳ್ಳಿ, ಇವ್ರು ಎಷ್ಟು ಅಂದ್ರೆ ಅವರು ಬೇರೆಯವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳಕ್ಕೆ ಎಷ್ಟು. ಇವಾಗ ಎಲ್ಲರೂ ದುಡಿತೀವಿ, ಎಲ್ಲರೂ ಉದ್ಯೋಗ ಮಾಡ್ತೀವಿ, ನಾವು ಉದ್ಯೋಗ ಮಾಡಿದ್ರೆ ನಾವು ಬದುಕಬೇಕು ಅಂದ್ರೆ ನಮ್ಗೆ ಒಂದೆರಡು ಕಾಸು ಬೇಕು, ಅದು ಬೇರೆ. ಬಟ್ ಎಷ್ಟೋ ಸತಿ ಒಂದು ಶಿಬಿರನ ಕೊಡೋದು ಉಚಿತವಾಗಿ, ಮತ್ತೆ ಅದನ್ನ ಈ ತರ ಮಾಡಿ ಹಿಂಗ್ ಮಾಡಿದ್ರೆ ಹಿಂಗ್ ಮಾಡ್ಬೋದು ಅಂತ ಹೇಳಿ ಟಿಪ್ಸ್ ಹೇಳ್ಕೊಡುವಾಗ ಎಷ್ಟು ಜನರಸ್ ಆಗಿದಾರಲ್ಲ ಅವ್ರ ಮೈಂಡ್ ಅಲ್ಲಿ. ಇದೇನ್ ದುಡ್ಡು ಕೊಟ್ರೇನೆ ಒಬ್ರು ನಮ್ಗೆ ಒಳ್ಳೆಯವರಲ್ಲ, ಇದು ಒಳ್ಳೆ ಥಾಟ್ ಹೇಳಕ್ಕೂ ಒಂದ್ ಮನಸ್ ಬೇಕಲ್ಲ ಅಂತ ಹೇಳಿ ನಂಗೆ ತುಂಬಾ ಖುಷಿ ಆಯ್ತು. ಅವ್ರನ್ನ ಯಾವಾಗಾದ್ರೂ ಭೇಟಿ ಮಾಡ್ತೀನಿ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ.
ಅಯ್ಯೋ,
ಆಮೇಲೆ ಏನಾಯ್ತು, ಅದನ್ನ ಚೆಕ್ ಮಾಡಿ ನನ್ನ ಗೆಳತಿಯ ಮೂಲಕ ನನಗೆ ಇಲ್ಲಿ ಬಂದು ನನಗೆ Therapy ತಗೊಳಕ್ಕೆ ಅನುಕೂಲ ಆಯ್ತು. ನಾನು ಬಂದು ಅರೌಂಡ್ 8 ಸೆಷನ್ ಅಟೆಂಡ್ ಮಾಡಿದೆ. ಅಂದ್ರೆ ಸ್ಲೋಲಿ ಗ್ರಾಜುವಲಿ ನನಗೆ ಅವಾಗ ಅರ್ಥ ಆಯ್ತು ನನ್ಗಾಗಿರುವಂತ ಒಂದು ಏಲ್ಮೆಂಟ್ ಬಂದು not only biologically, ಅದು ನನ್ನ ಮೈಂಡಲ್ಲಿ ತುಂಬಾ ಪ್ರೀವಿಯಸ್ ಅಲ್ಲಿ ನನ್ಗಾಗಿದ್ದಂತ ಘಟನೆಗಳು ನನಗೆ ತುಂಬಾ ಆಳವಾಗಿ ನೋವನ್ನು ಕೊಟ್ಟಿರೋದ್ರಿಂದ ಅದನ್ನೆಲ್ಲ ನಾನು ಕ್ಷಮಿಸ್ಲಿಲ್ಲ. ಆ ಪರಿಸ್ಥಿತಿಗೆ ಯಾರು ಕಾರಣ ಅಲ್ಲ ಅನ್ನೋದು ನನ್ಗೆ ಗೊತ್ತಿರ್ಲಿಲ್ಲ. ಸೊ ಅದೇನ್ ಮಾಡಿದೆ, ಸ್ಲೋಲಿ ಅವ್ರನ್ನೆಲ್ಲ ಕ್ಷಮಿಸ್ಲಿಕ್ಕೆ ಶುರು ಮಾಡಿದೆ.
ಎಕ್ಸಲೆಂಟ್.
ನನ್ಗೆ ಈ ಮಟ್ಟಕ್ಕೆ ನಾನು ಇಲ್ಲಿ ಬಂದಿದ್ದೀನಿ ಅಂದ್ರೆ ಅದಕ್ಕೋಸ್ಕರ ನನಗೆ ಅನುವು ಮಾಡಿಕೊಟ್ಟಂತ ಎಲ್ಲ ಸಂದರ್ಭಗಳಿಗೂ ಎಲ್ಲ ವ್ಯಕ್ತಿಗಳಿಗೂ ನಾನು ತುಂಬಾ ಧನ್ಯವಾದಗಳನ್ನ ಹೇಳಕ್ ಶುರು ಮಾಡಿದೆ. ಆಮೇಲೆ ನಂಗೆ ತುಂಬಾ ಮೆಡಿಟೇಷನ್ಸು ಗ್ರಾಜುವಲಿ ಎಲ್ಲಾನು ಹೊರಗಡೆ ಹಾಕಿ ಅದನ್ನ ರೂಪಾಂತರ ಮಾಡಿ ಹೀಲ್ ಮಾಡಿಕೊಂಡು ಸ್ಲೋಲಿ ಏನ್ ಮಾಡಿದೆ.
Healing ಮಾಡಿಕೊಂಡು.
ಆಮೇಲೆ ಕೊನೆಗೆ ಎಲ್ಲ ಸೆಷನ್ ಮುಗಿಸ್ಮೇಲೆ I felt so better. ಆಮೇಲೆ ಸ್ವಲ್ಪ ದಿನ ಆದ್ಮೇಲೆ Therapy ಆಗಿ ಸ್ವಲ್ಪ ದಿನಕ್ಕೆ ನನಗೆ ಮತ್ತೆ ಈ ತರ ಒಂದು ನೋವು ಶುರು ಆದಂಗೆ ನನ್ಗೆ ಅನಿಸ್ತು. ಆಮೇಲೆ ಏನ್ ಮಾಡ್ದೆ, I went to the doctor. ಆಮೇಲೆ ಅಲ್ಲಿ ಹೋಗಿ ಚೆಕ್ ಎಂಡೋಸ್ಕೋಪ್ ಮಾಡಿದಾಗ ನಂಗೆ ಹೇಳಿದ್ರು, ಸ್ವಲ್ಪ ನಿಮ್ಗೆ ಅಲ್ಲಿ ಇನ್ಫೆಕ್ಷನ್ ಆಗಿರೋದ್ರಿಂದ ರೆಡ್ ಆಗಿದೆ,
ಅಂದ್ರೆ ನಿಮಗೆ ಇಷ್ಟು ವರ್ಷಗಳ ಕಾಲ ಅದ್ರ ಮೂಲ ಏನು ಗೊತ್ತಾಗಿರ್ಲಿಲ್ಲ, ಅದು ಏನಿದೆ ಗೊತ್ತಿಲ್ಲ, ಅಯ್ಯೋ ಏನು ಇಲ್ಲಮ್ಮ ಏನು ಇಲ್ಲಮ್ಮ ಅಂತಿದ್ರು ನೀವು ಸಫರ್ ಆಗ್ತಾನೆ ಇದ್ರಿ.
ಗೊತ್ತಾಗ್ಲಿಲ್ಲ. ಗ್ಯಾಸ್ಟ್ರಿಕ್ ಅಂತ ನಾರ್ಮಲ್ ಹೇಳದಂಗೆ ಎಲ್ಲರೂ ಗ್ಯಾಸ್ಟ್ರಿಕ್, ಬಟ್ ನನಗ್ ಮಾತ್ರ ನಾನು ತಿಂತಾನೆ ಇರ್ಲಿಲ್ಲ. ಸ್ಪೈಸ್ ಅಂದ್ರೆ ಅಯ್ಯೋ ಅವಳು ಕ್ರೇಸಿ ಕುಡಿಯಲ್ಲ, ಅವಳು ಅಲ್ಲಿ ತಗೊಳಲ್ಲ, ಅವಳು ಬೇಡ, ನನಗೇನು ಸಪ್ರೇಟ್ ಆಗಿ ಮಾಡ್ಕೊಳ್ತಾ ಇದೆ.
ಅದ್ ತಿನ್ನಲ್ಲ ಇದ್ ತಿನ್ನಲ್ಲ.
ನಾನು ಅನ್ಕೊ ಕೆಲವೆಲ್ಲ ಚೆನ್ನಾಗಿ ಅವ್ರು ಎಂಜಾಯ್ ಮಾಡ್ಬೇಕು ಫುಡ್ನ, ನಾನು ಈ ತರ ತಿಂತೀನ ಅಂತ ಕೂಡ ನಾನು ನೆನ್ಸ್ಕೊಂಡಿರ್ಲಿಲ್ಲ, ತಿನ್ಬೇಕು ಅಂತ ಹೇಳಿಲ್ಲ, but will I enjoy those things ಅಂತ ನನ್ಗೆ ಅನ್ಸ್ತಾ ಇತ್ತು.
ಯಾ, ಕನಸು ಅನ್ನೋ ತರ.
ಆಮೇಲೆ ನಾನು ಅನ್ಕೊಂಡೆ ಇದು ಬೆಟರ್ ಆಗ್ತೀನಿ ಅಂತಾನು ನಾನು ಅನ್ಕೊಂಡಿರ್ಲಿಲ್ಲ. ಆಮೇಲೆ ಇದೆಲ್ಲ Therapy ಆದ್ಮೇಲೆ I came to that realisation. So ಇದು ಬಂದು ಬರೀ 50% ಓಕೆ ಅದು ಆಗಿರೋದ್ರಿಂದ ಟಿಶ್ಯೂಸ್ ಎಲ್ಲ ಡ್ಯಾಮೇಜ್ ಆಗಿರುತ್ತೆ, maybe I need to go do something for that ಅಂತೇಳಿ with other way of taking the doctors in a different positive way I went and approach.
Yes.
ಅವರು ಮಾಡಿದಾಗ ಹೇಳಿದ್ರು ಹಿಂಗ್ ಆಗಿದೆ ಅಂತ. ಅವ್ರು ಹೇಳಿದ್ರು it will be fine, but you always be mindful what you eat, always try to eat something which can help your body ಅಂತ ಹೇಳಿದ್ರು.
Correct.
ಆಮೇಲೆ ಹೋಗಿ ಟ್ರೀಟ್ಮೆಂಟ್ ತಗೊಂಡೆ, ಎಂಡೋಸ್ಕೋಪಿ ಮಾಡಿ ಒಂದು 1 month I took tablets. Then I went again to do the endoscopy. I was completely healed.
Wow.
Even today I feel so. Every day I thank my stomach and all the organs which has helped me for in that healing process. For especially who have taught me to see that healing can be done by your own self.
Yes.
We are only directing you.
Correct.
Okay, you can just take, this is the way you can just heal yourself.
Yeah. Excellent.
I'm very grateful. I'm very happy, and please let us all meditate and send this positive energy to one and all around us.
Yes. Gracy ಅವರೇ, ನಿಮ್ಮ ಆಲೋಚನೆಯಲ್ಲಾದ ಬದಲಾವಣೆ ಹೇಳ್ಬೋದಾ? ಅಂದ್ರೆ ಇವಾಗ ಒಂದು ನೆಗೆಟಿವ್ ಮೈಂಡ್ ಸೆಟ್, ಒಂದು ಫಿಯರ್ಫುಲ್ ಮೈಂಡ್ ಸೆಟ್ ಇರುತ್ತಲ್ವಾ ನಮ್ಗೆ ಅನಾರೋಗ್ಯ ಇದ್ದಾಗ, ಅಲ್ಲಿಂದ ಇವಾಗ ಬದಲಾವಣೆ ನಿಮ್ಮ ಮೈಂಡ್ ಸೆಟ್ ಅಲ್ಲಿ ಯಾವ ತರ ಇದೆ, ಒಂದೆರಡು ಉದಾಹರಣೆ ಕೊಡೋದಾದ್ರೆ?
ನನ್ಗೆ ಯಾವಾಗ್ಲೂ ಕೆಲವರು ಹೇಳೋರು, ಒಳ್ಳೆ ಅಂದ್ರೆ "Why you are so miserable?" ಅನ್ನೋರು. ನನ್ಗೆ ಆ ವರ್ಡ್ನ ತಗೊಳಕ್ಕೆ ನನ್ಗೆ ಆಗ್ತಾ ಇಲ್ಲ, ತುಂಬಾ ಬೇಜಾರಾಗೋದು. To say, even in the process of sessions ಅಲ್ಲಿ I written also, ಅಂದ್ರೆ ನನ್ನ ಯಾವ್ದು ತುಂಬಾ ನೋವು ಕೊಡ್ತಾ ಇತ್ತು ಅಂತ.
hmm hmm
ಕೆಲವರೆಲ್ಲ ಏನ್ ಇಷ್ಟು ಸಣ್ಣಗಿದ್ಯಾ, ಸಣ್ಣ, ನನ್ನ ನೋಡಿದ ಫಸ್ಟ್ ಹೇಳೋ ವರ್ಡೇನೆ, ಇಷ್ಟು ಸಣ್ಣಗಳು ಯಾಕೆ, ಊಟ ಇಲ್ವಾ, ನಿಮ್ಮನೇಲಿ ಊಟ ಹಾಕಲ್ವಾ, ಎಷ್ಟು ಆ ವರ್ಡ್ ಮಿಸರಬಲ್ ಅನ್ನೋದು ನನಗೆ ತುಂಬಾ ಹರ್ಟ್ ಆಗೋದು.
ಕಮೆಂಟ್ ಪಾಸ್ ಮಾಡು.
But slowly, gradually I started accepting myself. ಇದು ಅವ್ರು ಹೇಳೋದ್ಕಿಂತ maybe because I also felt ನಾನು ಸಣ್ಣಗಿದ್ದೀನಿ ಸಣ್ಣಗಿದ್ದೀನಿ ಅಂತ. That is not, I am very beautiful ಅನ್ನೋದು ನನ್ಗೆ ಗೊತ್ತಾಯ್ತು. ನಾನು this is the way I am.
ಸೂಪರ್.
I am very healthy.
S,
ನನಗೆ ಯಾವ್ದೂ ಸುಸ್ತು ಆ ಥರ ಏನೂ ಆಗ್ತಾ ಇಲ್ಲ. ಬಟ್ ಜನಗಳು ಹೇಳೋದನ್ನ ನನ್ನ ಮೈಂಡ್ ತಗೊಂಡ್ಬಿಟ್ಟು ನಾನು ತುಂಬಾ ಸಣ್ಣಗಿದ್ದೀನಿ ಸಣ್ಣಗಿದ್ದೀನಿ ಒಂಥರ ನನ್ಗೆ I felt so down, low about myself.
ಇಲ್ಲಿ low. S S,
ಆಮೇಲೆ ಅನ್ಕೊಂಡೆ, I am the way I am perfectly fine.
ಹೌದು ಹೌದು,
So ಸಣ್ಣಗಿರೋದು ದಪ್ಪಗಿರೋದು, by what I have to gain my weight, I don't know. But as per my knowledge, I am very completely fine and healthy, energetic, and I can do all the things what I can do.
healthy ಆಗಿದ್ದೀನಿ ನಾನು. ಹೌದು,
Whereas I can see, ಯಾರು ನನ್ನ ಕಮೆಂಟ್ ಹೇಳಿದ್ರು ಅವರೆಲ್ಲ ದಪ್ಪಗಿದ್, ನಾನು ಅವ್ರನ್ನ ಹಿಂದೆ ತಿರುಗಿಸಿ ಕೇಳಬೇಕು ಅಂತ ಅನಿಸ್ತಾ ಇತ್ತು. ಸರಿ, ನೀವು ದಪ್ಪಗಿದ್ದೀರಲ್ಲ, ನಿಮ್ಗೆ I can see they have all the other things what they were not suppose to have ಆ ಏಜ್ ಅಲ್ಲಿ.
correct, ಹೌದು, ಅರ್ಥ ಆಯ್ತು. ಎಸ್,
ಆಮೇಲೆ ಅನ್ಕೊಂಡೆ, that is not my aim to have to become fat or thin. So it is in my thought. ನಾನು ಏನನ್ನ ನೆನೆಸ್ಕೊಳ್ತಾ ಇರ್ತೀನಿ, ಅದನ್ನೇ ಬೇರೆಯವ್ರಿಗೆ ಪ್ರೊಜೆಕ್ಟ್ ಮಾಡ್ತೀನಿ. Let me not project those things to others ಅಂತ started telling myself, the way I am, I am perfectly fine.
wow,
Only thing, that happiness I have to carry only to.
ಹೌದು, wow.
So I started thanking my all the things for every part, even to while cleaning everything. I just try to keep mindfully do the things, and I keep thanking for every process and every things which can assist me to heal myself, and all the food things, the So every day to say I have a that once you had shown that gratitude jar.
ಏನೆಲ್ಲ ನಿಮ್ಗೆ ಸಹಾಯ ಮಾಡಿದೆ ನೀವು.
So every day I have a gratitude jar in my hand.
Oh, <laughs> wow, that's beautiful.
I am a teacher actually.
Yes, okay.
Even whenever I go, always I even give small things to children and say, I always tell them, make an exercise every day, at least 3 Thanksgiving you write and write it.
ಏನಾದ್ರು ಬರೆದು ನೀವು thank ಮಾಡಿ ಅಂತ.
Write and keep in your books.
Okay,
Still how long you can go in your life, keep doing. And it can really
ಅರೆ ವಾ, ನಾವೆಲ್ಲ ಬುಕ್ಕಲ್ಲಿ ನವಿಲ್ಗರಿ ಮತ್ತೆ ಏನೇನೋ ಹೊಡಿತಾ ಇದ್ವಿ, ಇವಾಗ thank you note ಬರೆಯಕ್ಕೆ ಇಟ್ಟಿದ್ದು.
ಹೇಳಿದ್ದೀನಿ ಈಗ ಅವ್ರಿಗೆಲ್ಲ, ಎಲ್ಲ ಯಾವ್ಯಾವ ಕ್ಲಾಸ್ಗೆ ಹೋಗಿದ್ದೀನಿ ಎಲ್ಲರೂ ಹೇಳಿದ್ದೀನಿ, start writing gratitude things, thanksing not every day for ಅಮ್ಮ ಅಪ್ಪ ಅಲ್ಲ, ಪ್ರತಿಯೊಂದು ಕ್ಷಣ ನನ್ನ ಕಣ್ಣುಗಳಿಗೆ, ಎಲ್ಲ ಅಂಗಾಂಗಗಳಿಗೆ, ಈ ಕ್ಷಣಕ್ಕೆ ನಿಮ್ಮನ್ನ ನೋಡೋದಕ್ಕೆ, ನಮ್ಗೆ ಎಲ್ಲದಕ್ಕೂ thanks ಹೇಳ್ತಾ ಹೇಳ್ತಾ every day I thank that one.
Super super, very nice. Wow, ಹೌದು,
I tell to whomever I see, I feel that joy is doubled. So let us keep thanking and have that gratefulness.
wow
It can really do wonders in our life.
Wow. Gracy ಅವರೇ, ನೀವು ಮಾತಾಡ್ತಾ ಇದ್ರೆ ಇನ್ನ ಕೇಳೋಣ ಅನ್ಸುತ್ತೆ, ಅಷ್ಟೇ Energy ಬರ್ತಾ ಇದೆ. ನೋಡಿ ವೀಕ್ಷಕರೇ, ಅಯ್ಯೋ ಅವ್ರು ಹೇಳಿದ್ರು ಮಿಸರಬಲ್, ನನ್ನ ಲೈಫ್ ಮಿಸರಬಲ್ ಆಗಿದೆ ಅನ್ನೋದ್ರಿಂದ ಹಿಡಿದು ಈಗ ಎಷ್ಟು ಜಾಯ್ ಇದೆ, ಈ ಜಾಯ್ ಎಕ್ಸ್ಪ್ಯಾಂಡ್ ಆಗ್ಬೇಕು, ಹ್ಯಾಪಿನೆಸ್ ಇಂದ ಮಾಡ್ಬೇಕು. ಇನ್ಫ್ಯಾಕ್ಟ್ ಅವ್ರು ಮಾತಾಡ್ತಾ ಒಂದು ಅದ್ಭುತವಾದ ಸೆಂಟೆನ್ಸ್ ಹೇಳಿದ್ರು ಆವಾಗ್ಲೇ, ಯಾವ್ದೆಲ್ಲ ನನಗೆ ಈ ಸ್ಥಿತಿಗೆ ತರಕ್ಕೆ ಸಹಾಯ ಮಾಡಿದ್ಯೋ, ಅಂದ್ರೆ ಇನ್ಕ್ಲೂಡಿಂಗ್ ಹರ್ ಟ್ರಾಮಾ, ಹಳೆಯ ನೋವು, ತೊಂದರೆ ಕೊಟ್ಟವರು, ಸಮಸ್ಯೆ ಎಲ್ಲವನ್ನು ಸೇರಿಸ್ಕೊಂಡು ಹೇಳ್ತಾ ಇದ್ದಾರೆ. That is really an indication of healing. ತುಂಬಾ ಖುಷಿ ಆಗುತ್ತೆ ನೀವು ಅದನ್ನ ಆ ತರ ಪಾಸಿಟಿವ್ ಆಗಿ ಅನಲೈಸ್ ಮಾಡ್ತಾ ಇರೋದು. ಅಂಡ್ ನೀವು ನೋಡ್ತಾ ಇದ್ದೀರಾ ಅವ್ರ Energy ಹೇಗೆ ಎಮಿಟ್ ಆಗ್ತಾ ಇದೆ ಪಾಸಿಟಿವಿಟಿ ಅಂತ. ಸೊ ನಮ್ಮ ಯಾವುದೇ ಕ್ರಾನಿಕ್ ಏಲ್ಮೆಂಟಿನ ಹಿಂದೆ ನಮ್ಮ ಆಲೋಚನೆ, ನಮ್ಮ ಭಾವನೆ, ನಮ್ಮ ಮನಸ್ಥಿತಿ, ಜೀವನವನ್ನು ನೋಡೋ ದೃಷ್ಟಿಕೋನ, ಯಾರ್ದೆಲ್ಲ ಬೇರೆಯವ್ರದ್ದು ಗಾರ್ಬೇಜ್ ನಾವು ಬೇಡ ಅಂದ್ರೂ ತುಂಬ್ಕೊಂಡ್ಬಿಟ್ಟಿರ್ತೀವಿ, ಅದನ್ನ ಹ್ಯಾಂಡಲ್ ಮಾಡಕ್ ಗೊತ್ತಾಗದೆ ಹೇಗೆ ನಾವೇ ಒದ್ದಾಡ್ತಾ ಇರ್ತೀವಿ, ಇದೆಲ್ಲವೂ ಕಾಂಟ್ರಿಬ್ಯೂಟ್ ಮಾಡುತ್ತೆ ಅನ್ನೋ ಸಿಂಪಲ್ ಲೆವೆಲ್ ಆಫ್ ರಿಯಲೈಸೇಷನ್ ಇಂದ ಆರೋಗ್ಯದ ಆ ಪಯಣವನ್ನ ನಾವು ಶುರು ಮಾಡಬೇಕು ಅನ್ನೋ ಅದ್ಭುತ ವಿಷಯವನ್ನ ಗ್ರೇಸಿ ಅವರು ಹೇಳ್ಕೊಟ್ಟಿದ್ದಾರೆ. ಅಂಡ್ ಗ್ರೇಸಿ ಅವರೇ, ನಿಮ್ಮ ಈ ಪಾಸಿಟಿವಿಟಿ, ನೀವು ಟೀಚರ್ ಆಗಿರೋದನ್ನ ಇನ್ನೂ ಲಕ್ಷಾಂತರ ಸ್ಟೂಡೆಂಟ್ಸ್ಗೆ ಈ ಮೂಲಕ ಪಾಸ್ ಆಗ್ಲಿ. ಮತ್ತೆ ನಿಮ್ಮ ಪಾಸಿಟಿವಿಟಿಯಿಂದ ಜೀವನವನ್ನು ನೋಡುವ ದೃಷ್ಟಿಕೋನದಲ್ಲಿ ಕೇವಲ ನಾವು ಕಲಿಯೋ ಮ್ಯಾಥ್ಸು, ಇಂಗ್ಲಿಷು, ಫಿಸಿಕ್ಸು, ಜಿಯೋಗ್ರಫಿ ಅಷ್ಟೇ ಅಲ್ಲ, ಇಮೋಷನ್ಸು, Mental Health ಅನ್ನೋದು ತುಂಬಾ ಮುಖ್ಯ. ಆ ಸ್ಪಿರಿಚುವಲ್ ಕಾಂಟೆಕ್ಸ್ಟ್ ನಾವು ಲೈಫನ್ನು ನೋಡಿದಾಗ ನಮ್ಗೆ ಯಾವುದೇ ಚಾಲೆಂಜನ್ನ ನಮ್ಮ ಅಕಾಡೆಮಿಕ್ ಚಾಲೆಂಜಸ್ ಜೊತೆಯಲ್ಲಿ ಲೈಫಿನ ಯಾವುದೇ ಚಾಲೆಂಜ್, ರಿಲೇಶನ್ಶಿಪ್ ಇರ್ಬೋದು, ಮನಿ ಇರ್ಬೋದು, ಕೆರಿಯರ್ ಇರ್ಬೋದು, ಎಲ್ಲವನ್ನು ಹ್ಯಾಂಡಲ್ ಮಾಡ್ಬೋದು ಅನ್ನೋದನ್ನು ಕಲಿಯೋಗಾಗ್ಲಿ ಅಂತ ನಾವು ಈ ಮೂಲಕ ಆಶಿಸ್ತೀವಿ. Thank you. Conclusion ಏನಾದರೂ ಹೇಳಕ್ ಇಷ್ಟಪಡ್ತೀರಾ? Though I want to talk a lot more, but for the sake of video ಏನಾದರೂ ಹೇಳಕ್ ಇಷ್ಟಪಡ್ತೀರಾ?
ನನಗೆ ಇದರ ಒಂದು ಜ್ಞಾನ ಅಂದ್ರೆ ಅರಿವು ಆದ್ಮೇಲಿಂದ ಒಂದು 3 ಇಯರ್ಸ್ ಇಂದ ನನ್ನ ಲೈಫ್ ತುಂಬಾ ಅದ್ಭುತವಾಗಿದೆ, ಇನ್ನೂ ಅದ್ಭುತವಾಗಿ ಆಗ್ತಾ ಇದೆ. ಸೊ ಯಾವ್ದೆಲ್ಲ ನಮ್ಗೆ ಎಟ್ಕಲ್ಲ ಅನ್ನೋದೆಲ್ಲ ನನ್ನ ಕೈಯಲ್ಲೇ ಇದೆ ಅನ್ನೋಂಗೆ ನನಗೆ ಭಾಸವಾಗ್ತಾ ಇದೆ. ಯಾವ್ದನ್ನ ನಾನು ಪಡಿಬೇಕು, ನಾನು ಬರ್ಬೇಕು ಅನ್ನೋದು ಖಂಡಿತ ನನಗೆ ಬರುತ್ತೆ. ಆ ಬರುವಾಗ ತನಕ ಅಂದ್ರೆ ಇರೋದಕ್ಕೆ ತೃಪ್ತಿಯಾಗಿ ಸಂತೋಷವನ್ನು ಹೇಳ್ತಾ, ಕೃತಜ್ಞತೆಯನ್ನ ಅರ್ಪಿಸ್ತಾ, ಮುಂದೆ ಎಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದಾಗುತ್ತೆ, ನಾವು ಒಳ್ಳೇದಾಗ್ಬೇಕು ಅಂತಾನೆ ನಾವೆಲ್ಲ ಹುಟ್ಟಿರೋದು. ಒಳ್ಳೆ ಒಬ್ರಿಗೊಬ್ರು ಒಳ್ಳೇದ್ ಮಾಡ್ತಾ ಇರೋಣ, ಸಂತೋಷನ ಹಂಚ್ತಾ ಇರೋಣ ಅಂತ ಹೇಳ್ತೀನಿ.
ಸೂಪರ್, ದೊಡ್ಡ ಫಾರ್ಮುಲಾ ಹೇಳಿದೀರಾ ನೀವು. ಆಕ್ಚುಲಿ ಸಂತೃಪ್ತಿ ತುಂಬಾ ದೊಡ್ಡ ರಹಸ್ಯ ನಾವು ಆರೋಗ್ಯಕರವಾಗಿರೋಕೆ ಮತ್ತು ಆರೋಗ್ಯವನ್ನು ಅನುಭವಿಸೋಕೆ. ಯಾಕಂದ್ರೆ ನಮ್ಗೆ ಯೂಶಲಿ ಸಂತೃಪ್ತಿ ಮುಂದೆ ಎಲ್ಲೋ ಇದೆ ಫ್ಯೂಚರ್ ಅಲ್ಲಿ, ಇದೆಲ್ಲ ಆದ್ಮೇಲೆ ನಾನು ಸಂತೃಪ್ತವಾಗಿರ್ತೀವಿ ಅಂತ ಅನ್ಕೊಂಡ್ ಅನ್ಕೊಂಡೆ ಎಷ್ಟೋ ಕಾಯಿಲೆ ಬಂದ್ಬಿಟ್ಟಿರುತ್ತೆ, ಹೌದಲ್ವಾ?
ಹೌದು.
ಸೊ ಸಂತೃಪ್ತಿಯನ್ನ ಇರೋದ್ರಲ್ಲೇ ಅನುಭವಿಸ್ತಾ ಅನುಭವಿಸ್ತಾ ನಾವು ಬೆಳೀತಾ ಹೋಗ್ಬೇಕು. ಅದು ಆರೋಗ್ಯದ ಮುಖ್ಯ ಸೂತ್ರ ಅನ್ನೋದನ್ನ ನಾವು ಗ್ರೇಸಿ ಅವ್ರ ಮೂಲಕ ಅರ್ಥ ಮಾಡ್ಕೊಂಡಿದೀವಿ. ನಿಮ್ಮಂತ Therapy ಕ್ಲೈಂಟ್ಗಳಿಗೆ ಟ್ರೀಟ್ಮೆಂಟ್ ಕೊಡೋದು ನಮ್ ಭಾಗ್ಯ. ಯಾಕಂದ್ರೆ ನೀವು ಅದನ್ನ ಎಷ್ಟು ಚೆನ್ನಾಗಿ ಅರ್ಥೈಸ್ಕೊಳ್ತೀರಾ, ಅನುಭವಿಸ್ತೀರಾ, ಅದು ನನಗ್ ಮಾತ್ರ ಸೀಮಿತ ಅಂತ ಅನ್ಕೊಳ್ಳಲ್ಲ, 10 ಜನಕ್ಕೆ ಅದನ್ನ ಹಂಚ್ತೀರಾ, ಅದಕ್ಕೆ ಇನ್ನೊಂದಷ್ಟು ವೈವಿಧ್ಯಮಯವಾದ ಆ ಕ್ರಿಯಾಶೀಲತೆ, ಆ ಖುಷಿ ಜೊತೆ ಇನ್ನೂ ಹೆಚ್ಚು ವಿಸ್ತಾರಗೊಳಿಸ್ತೀರಾ. ಅದು ಒಂಥರ ನಾವು ದೇವರಿಗೇನೋ ಸೇವೆ ಮಾಡಿದ್ವೇನೋ ಅಂತ ಅನ್ಸುತ್ತೆ, ಟ್ರೀಟ್ಮೆಂಟ್ ಮಾಡಿದ್ವಿ ಅಂತ ಅನ್ಸೋದಿಲ್ಲಮ್ಮ. So thank you so much ನಿಮ್ಮ ಒಪಿನಿಯನ್ಗೆ. ಇನ್ನೂ ತುಂಬಾ ತುಂಬಾ ಒಳ್ಳೇದಾಗ್ಲಿ ನಿಮ್ಮ ಮೂಲಕ ಸ್ಟೂಡೆಂಟ್ಸ್ಗಾಗ್ಲಿ ಸಮಾಜಕ್ಕಾಗ್ಲಿ. ವೀಕ್ಷಕರೇ, thank you so much. ಇನ್ನೊಂದು ವಿಶೇಷವಾದ ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ, ಇನ್ನೊಂದು ಅದ್ಭುತ ಅನುಭವದ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಬೆಳಗ್ಗೆ ಇನ್ನೇನು ಕೆಲದಿಂದಲೇ ಅವ್ರದ್ದು ಒಪಿನಿಯನ್ ಕೊಡಿಸ್ತೀನಿ.
ಒಬ್ರು Therapy ಕ್ಲೈಂಟ್ ಹೇಳ್ತಾ ಇದ್ರು, ಲೇಡಿ, ಮೇಡಮ್ ಬೇರೆಯವ್ರ ಒಪಿನಿಯನ್ ನೋಡಿದಾಗ ಅವ್ರಿಗೆ ಮಾಡೋಕ್ಕಾಗಿದೆ ಅಂದ್ರೆ ಹಂಗಾರೆ ನಂದು ಕಾಯಿಲೆ ವಾಸಿ ಆಗುತ್ತೇನೋ ಅಂತ ಅರ್ಥ ಆಗುತ್ತೆ ಅಂತ. ಕೆಲವರಂತೂ ಹೇಳ್ತಾರೆ ಈ ತರದೊಂದು ಕಾಯಿಲೆ ಅಂತಾನೆ ಗೊತ್ತಿರ್ಲಿಲ್ಲ ಮೇಡಮ್, ಇದು ನೋಡಿದ್ಮೇಲೆ ಗೊತ್ತಾಯ್ತು ಈ ತರ ಕಾಯಿಲೆ ಹೀಗ್ ಬಂದಿರುತ್ತೆ ಅಂತ, ಅದರಿಂದ ನಾನು ವಾಸಿ ಆದೆ ಅಂತ. ಅದರಿಂದ ನಾವು ಪರಸ್ಪರ ಒಬ್ರೊಬ್ರದ್ದು ನೋವನ್ನ ಹಂಚ್ಕೊಳ್ಳೋದ್ರಲ್ಲಿ ಮುಜುಗರ ಅಥವಾ ಅಸಹ್ಯ ಬೇಡ. ಎಷ್ಟೋ ಜನಕ್ಕೆ ಇನ್ಫ್ಯಾಕ್ಟ್ ಈಗಷ್ಟೇ ನಾವು ಒಬ್ರ ಹತ್ರ ಮಾತಾಡ್ತಾ ಇದ್ವಿ, ಇದು ಡಿಪ್ರೆಷನ್ ಅಂತಾನೆ ಗೊತ್ತಿರಲ್ಲ, ಇವರು ಸೂಸೈಡ್ ಟೆಂಡೆನ್ಸಿ ಇದೆ ಅನ್ನೋದೇ ಗೊತ್ತಿಲ್ಲದೆ ಬದುಕ್ತಾ ಇರ್ತಾರೆ. ಅಯ್ಯೋ ಮೇಡಮ್ ಇದು ನನಗೆ ಗೊತ್ತೇ ಇರ್ಲಿಲ್ಲ ಮೇಡಮ್, ಇದೊಂಥರ ಈ ತರದೊಂದು ಖಿನ್ನತೆ ಅಥವಾ ಕಾಯಿಲೆ ಅಂತ ಗೊತ್ತೇ ಇರ್ಲಿಲ್ಲ ಅಂತ. ಅದರಿಂದ ನಾವು ಕೆಲವು ಸತಿ ಯಾವಾಗ್ಲೂ ನಮ್ಮ ಸ್ಟೇಟಸ್ ಅಲ್ಲಿ ನಾನು ಚೆನ್ನಾಗಿದ್ದೀನಿ, ನಾನು ಎಲ್ಲರ್ಕಿಂತ ಉತ್ತಮವಾಗಿದ್ದೀನಿ, ಓ ನಾನ್ ಬೆಸ್ಟ್ ಆಗಿದ್ದೀನಿ ಅಂತ ಹೇಳ್ಕೊಳ್ಳೋದ್ರಲ್ಲೇ ಬ್ಯುಸಿ ಆಗ್ಬಿಡ್ತೀವಿ. ಕೆಲವು ಸತಿ ನಮ್ದು ಈ ತರ ಇದೆಯಪ್ಪ, ಹೀಗೀಗಿದೆ, ಕೆಲವು ಸತಿ ಹೀಗಿರುತ್ತೆ, ಹೀಗೆ ಮಾಡ್ಕೋಬೇಕು ಅಂತ ಹೇಳ್ಕೊಳ್ಳೋ ಚರ್ಚೆನೂ ಆಗ್ಬೇಕು. ಏನಂತೀರಾ ಅಲ್ವಾ? ಯಾಕಂದ್ರೆ ನ್ಯೂನತೆಗಳನ್ನ ಎಲ್ಲರೂ ಮುಚ್ಕೊಳ್ಳೋದ್ರಿಂದ ನಾನು ನಿನ್ಕಿಂತ ಚೆನ್ನಾಗಿದ್ದೀನಿ, ನಿನ್ಕಿಂತ ಚೆನ್ನಾಗಿದ್ದೀನಿ ಅನ್ನೋ ರೇಸಲ್ಲಿ ಎಲ್ಲರ ಮನೆ ದೋಸೆ ತೂತು ಅನ್ನೋದನ್ನ ಓಪನ್ ಆಗಿ ಮಾತಾಡದೆ ಎಷ್ಟೋ ಪ್ರಾಬ್ಲಮ್ನ ನಾವು ಅಟ್ರಾಕ್ಟ್ ಮಾಡ್ಬಿಡ್ತೀವಿ. ಆದ್ರಿಂದ ಸಮಸ್ಯೆ ಬಗ್ಗೆನೂ ಮುಕ್ತವಾಗಿ ಮಾತಾಡಿ. ಡಿಪ್ರೆಷನ್ನು, ಖಿನ್ನತೆ, ಮಾನಸಿಕ ಏರಿಳಿತಗಳು, ಭಾವನಾತ್ಮಕ ಕಿರಿಕಿರಿ, ಆಘಾತವನ್ನ ಹ್ಯಾಂಡಲ್ ಮಾಡೋದು ಅಥವಾ ಸೌಹಾರ್ದತೆಯಿಂದ ಬದುಕೋದ್ರ ಇಂಪಾರ್ಟೆನ್ಸು, ಗ್ರಾಟಿಟ್ಯೂಡ್ ಇವಾಗ ಹೇಳಿದ್ರು, ಸಂತೃಪ್ತಿ, ಇದ್ರ ಬಗ್ಗೆ ಯಾಕೆ ಮಾತಾಡಲ್ಲ ನಾವ್? ಯಾವಾಗ್ಲೂ ಯಾಕೆ ಬೇರೆಯವ್ರನ್ನ ಕಾಲು ಎಳಿಯೋಕೆ, ಇನ್ನೊಬ್ರದ ಹೀಯಾಳ್ಸಿ ನಗೋಕೆ, ಅಯ್ಯೋ ಹೀಗೆ ಅಂತ ನ್ಯಾಗ್ ಮಾಡಕ್ಕೆ ವೇಸ್ಟ್ ಮಾಡ್ಬಿಡ್ತೀವಿ. ಇದು ಕೂಡ ಖಂಡಿತ ಮುಖ್ಯ ಆಗುತ್ತೆ. ಯಾರು ಗೊತ್ತು, ಒಂದ್ ಯಾರ್ದೋ ಒಂದು ಸೆಂಟೆನ್ಸು ಯಾರ್ದೋ ಮನೆಯಲ್ಲಿ ಒಂದು ಇಂಪಾರ್ಟೆಂಟ್ ಬೆಳಕನ್ನ ಬೆಳಗೋ ತರ ಆಗಬಹುದು. Yes, thank you so much. ಮತ್ತೆ ಸಿಗ್ತೀನಿ. Thank you Gracy ಅವರೇ, thank you so much. ನಮಸ್ಕಾರ.